ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ದಾಂಪತ್ಯ, ಪ್ರೇಮ ಮತ್ತು ವಿವಾಹದ ಬಗ್ಗೆ ನಾವು ಈ ತಿಂಗಳು ನೋಡೋಣ. ಈ ವಿಶೇಷವಾದಂತಹ ತಿಂಗಳು ಯಾಕೆ ಅಂದರೆ ಈ ತಿಂಗಳಲ್ಲಿ ಹಲವು ಪ್ರಮುಖ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಇವೆ. ಈ ನವೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನದ ಎಲ್ಲ ಭಾಗಗಳ ಮೇಲೂ ಪರಿಣಾಮ ಅನ್ನೋದು ಬೀರುತ್ತೆ. ಹಾಗಾದರೆ ನೋಡೋಣ, ಈ ತಿಂಗಳು ನಿಮ್ಮ ಕುಟುಂಬ, ದಾಂಪತ್ಯ ಮತ್ತು ಪ್ರೇಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳು ಅನ್ನೋದು ಆಗಬಹುದು ಎಂಬುದನ್ನು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಗುರು ಕಟಕ ರಾಶಿಯಲ್ಲಿ ಇರುತ್ತಾನೆ, ಕೇತು ಸಿಂಹ ರಾಶಿಯಲ್ಲಿ, ಶುಕ್ರ ಕನ್ಯಾ ರಾಶಿಯಲ್ಲಿ, ಸೂರ್ಯ ತುಲಾ ರಾಶಿಯಲ್ಲಿ, ಈ ಬುಧ ಮತ್ತು ಮಂಗಳ ವೃಶ್ಚಿಕ ರಾಶಿಯಲ್ಲಿ, ರಾಹು ನಿಮ್ಮ ಕುಂಭರಾಶಿಯಲ್ಲೇ ಸಂಚಾರ ಮಾಡ್ತಾನೆ, ಶನಿ ಮೀನ ರಾಶಿಯಲ್ಲಿ ಸಂಚಾರ ಮಾಡುತ್ತಿರುವುದು. ಇವು ಎಲ್ಲವೂ ಒಟ್ಟಿಗೆ ನಿಮ್ಮ ಜೀವನದ ಪ್ರತಿಯೊಂದು ವಿಭಾಗವನ್ನು ಪ್ರಭಾವಿಸುತ್ತದೆ. ಈ ನವೆಂಬರ್ ಮೂರರಂದು ಶುಕ್ರನು ತುಲಾ ರಾಶಿಗೆ ಸೇರುತ್ತಾನೆ. ಹದಿನೇಳರಂದು ಸೂರ್ಯ ವೃಶ್ಚಿಕ ರಾಶಿಗೆ ಪ್ರವೇಶಿಸಿ ಬುಧ ಮತ್ತು ಮಂಗಳನೊಂದಿಗೆ ಸೇರಿ ಈ ತ್ರಿಗ್ರಾಹಿ ಯೋಗವನ್ನು ರೂಪಿಸುತ್ತಾನೆ. ಇಪ್ಪತ್ತನೇ ತಾರೀಕಿಗೆ ಚಂದ್ರ ವೃಶ್ಚಿಕ ರಾಶಿಗೆ ಸೇರುತ್ತಾನೆ. ಈ ಚತುರ್ಗ್ರಾಹಿ ಯೋಗ ರೂಪವಾಗುತ್ತದೆ. ಈ ಸಮಯದಲ್ಲಿ ಭಾವನಾತ್ಮಕ ಒತ್ತಡ, ಮನಸ್ಸಿನ ಅಸ್ಥಿರತೆ ಹೆಚ್ಚಾಗಬಹುದು. ಮತ್ತು ನೆನಪಿರಲಿ ಕುಂಭರಾಶಿಯವರೇ, ಇದು ತಾತ್ಕಾಲಿಕ. ನೀವು ಶಾಂತವಾಗಿದ್ದರೆ ಎಲ್ಲವೂ ಸಮಾಧಾನವಾಗುತ್ತದೆ. ದಾಂಪತ್ಯ ಜೀವನ ಈ ತಿಂಗಳು ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಗೊಂದಲ ಉಂಟಾಗುತ್ತೆ. ರಾಹು ಲಗ್ನದಲ್ಲಿ ಇರುವುದರಿಂದ ಸಂಗಾತಿಯ ಮಾತು ನಿಮಗೆ ಕಟುಕವಾಗಿ ಕಾಣಬಹುದು. ಸಣ್ಣ ವಿಷಯಕ್ಕೂ ಜಗಳ ಉಂಟಾಗಬಹುದು. ಆದರೆ ಶನಿ ಮೀನರಾಶಿಯಲ್ಲಿ ಇರುವುದರಿಂದ ಕೊನೆಯಲ್ಲಿ ಶಾಂತಿ ಅನ್ನೋದು ಮರಳಿ ಬರುತ್ತೆ. ನಿಮ್ಮ ತಾಳ್ಮೆ ಮತ್ತು ವಿವೇಕದಿಂದ ಸಮಸ್ಯೆ ನಿವಾರಣೆ ಆಗಬಹುದು. ಈ ದಾಂಪತ್ಯ ಸುಧಾರಣೆಗೆ ಗುರುವಾರ ಸಂಜೆ ಓಂ ಬೃಹಸ್ಪತಿಯೇ ನಮಃ ಅಂತ ನೀವು ಒಂದು ನೂರ ಎಂಟು ಬಾರಿ ಇದನ್ನು ಜಪಿಸಿ. ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಅನ್ನೋದು ತರುತ್ತೆ. ಪ್ರೇಮ ಜೀವನ, ಪ್ರೇಮ ಸಂಬಂಧಗಳ ವಿಷಯಕ್ಕೆ ಬಂದರೆ ಈ ತಿಂಗಳು ಸ್ವಲ್ಪ ಅಸ್ಥಿರವಾಗಿದೆ. ಹಳೆಯ ಪ್ರೇಮಿಗಳು ಮತ್ತೆ ಸಂಪರ್ಕಕ್ಕೆ ಬರಬಹುದು, ಆದರೆ ಎಚ್ಚರದಿಂದಿರಿ. ಹಳೆಯ ನೋವುಗಳು ಮತ್ತೆ ತಲೆದೂರಬಹುದು. ಹೊಸ ಪ್ರೇಮ ಸಂಬಂಧ ಆರಂಭಿಸಲು ಇದು ಸೂಕ್ತ ಸಮಯವಲ್ಲ. ಸಂಗಾತಿಯ ಬಗ್ಗೆ ಅತಿಯಾದ ಶಂಕೆ ಅಥವಾ ನಂಬಿಕೆ ದೂರವಿಡಿ. ನಂಬಿಕೆ ಇಟ್ಟರೆ ಪ್ರೀತಿ ಉಳಿಯುತ್ತದೆ. ಈ ಶುಕ್ರವಾರದಂದು ಬಿಳಿ ಹೂವನ್ನು ದೇವಾಲಯದಲ್ಲಿ ಅರ್ಪಿಸಿ.
ಬಿಳಿ ಬಟ್ಟೆ ಧರಿಸುವುದರಿಂದ ಶುಕ್ರನ ಕೃಪೆ ಸಿಗುತ್ತೆ. ವಿವಾಹ ಯೋಗ ನವೆಂಬರ್ ತಿಂಗಳಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಗುರು ಮತ್ತು ಶುಕ್ರನ ಸ್ಥಾನ ಬಲವಾಗಿಲ್ಲದಿರುವುದರಿಂದ ಈ ಸಮಯದಲ್ಲಿ ನಿಶ್ಚಿತಾರ್ಥ ಅಥವಾ ವಿವಾಹ ಮುಂಚಿತವಾಗಿ ಮಾಡಬೇಡಿ. ಆದರೆ ಭಯಪಡುವ ಅಗತ್ಯವಿಲ್ಲ. ಈ ಡಿಸೆಂಬರ್ನಿಂದ ಶುಭ ಸಮಯ ಪ್ರಾರಂಭವಾಗುತ್ತಿದೆ. ಶನಿವಾರದಂದು ಈ ಎಣ್ಣೆ ದೀಪ ಅಂದರೆ ದೀಪವನ್ನು ಹಚ್ಚಿ ಓಂ ಶನೇಶ್ವರಾಯ ನಮಃ ಅಂತ ಹನ್ನೊಂದು ಬಾರಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ ಹನ್ನೊಂದು ಬಾರಿ ಜಪಿಸಿ. ಇದು ವಿವಾಹದ ಅಡೆತಡೆ ನಿವಾರಣೆ ಮಾಡುತ್ತೆ. ಕುಟುಂಬ ಜೀವನದಲ್ಲಿ ಕೆಲವು ದಿನಗಳಲ್ಲಿ ಒತ್ತಡ ಕಾಣಬಹುದು. ಬುಧ ಮತ್ತು ಮಂಗಳನ ಸಂಚಾರದಿಂದ ಮಾತಿನ ಗಲಾಟೆಗಳು ಸಂಭವಿಸಬಹುದು. ಆದರೆ ಚಂದ್ರನ ಶಕ್ತಿ ಕೆಲವು ದಿನಗಳಲ್ಲಿ ಶಾಂತಿಯನ್ನು ತರುತ್ತದೆ. ಸೌಹಾರ್ದವಾಗಿ ಮಾತನಾಡಿ. ಕುಟುಂಬ ಸದಸ್ಯರ ಮನದಾಳದ ಮಾತು ಕೇಳಿ. ಇದು ಬಂಧಗಳನ್ನು ಬಲಪಡಿಸುತ್ತೆ. ಅದೃಷ್ಟ ಮತ್ತು ಎಚ್ಚರಿಕೆಯ ದಿನಗಳು. ಅದೃಷ್ಟದ ದಿನಗಳು ನವೆಂಬರ್ ಐದು, ಹನ್ನೆರಡು, ಹತ್ತೊಂಬತ್ತು ಮತ್ತು ಇಪ್ಪತ್ತಾರು. ಈ ದಿನಗಳಲ್ಲಿ ಶುಭ ಕಾರ್ಯಗಳು ಯಶಸ್ವಿಯಾಗುತ್ತೆ. ಎಚ್ಚರಿಕೆಯ ದಿನಗಳು ಎಂಟು, ಹದಿನಾಲ್ಕು ಮತ್ತು ಇಪ್ಪತ್ತೊಂದು. ಈ ದಿನಗಳಲ್ಲಿ ವಾದ ವಿವಾದ ಅಥವಾ ಹೊಸ ನಿರ್ಧಾರಗಳನ್ನು ತಪ್ಪಿಸಿ. ಒಟ್ಟಾರೆ ಈ ಫಲಶ್ರುತಿ ಒಟ್ಟಾರೆ ನವೆಂಬರ್ ತಿಂಗಳು ಕುಂಭ ರಾಶಿಯವರಿಗೆ ಮಿಶ್ರ ಫಲ ಅನ್ನೋದು ನೀಡ್ತಾ ಇದೆ. ಒಂದು ಕಡೆ ಮನೋಭಾವದ ಒತ್ತಡ, ಮತ್ತೊಂದು ಕಡೆ ಧೈರ್ಯ ಮತ್ತು ತಾಳ್ಮೆಯ ಪರೀಕ್ಷೆ. ನೀವು ಧೈರ್ಯದಿಂದ ನಡೆದುಕೊಂಡರೆ ಪರಿವಾರದ ಶಾಂತಿ ಮರಳಿ ಬರುತ್ತೆ. ಈ ಪ್ರೇಮ ಜೀವನದಲ್ಲಿ ಸ್ಪಷ್ಟತೆ ಬರುತ್ತೆ. ಆದರೆ ತಾಳ್ಮೆ ಕಳೆದುಕೊಂಡರೆ ಸಮಸ್ಯೆಗಳು ಅನ್ನೋದು ಹೆಚ್ಚಾಗುತ್ತೆ. ಪರಿಹಾರ ಮತ್ತು ಈ ಧನಾತ್ಮಕ ಶಕ್ತಿ ಹೆಚ್ಚಿಸುವ ಮಾರ್ಗಗಳು: ಪ್ರತಿ ಬೆಳಗ್ಗೆ ನೀಲಕಂಠೇಶ್ವರ ಶಿವನಿಗೆ ನಮನ ಮಾಡಿ. ಮಂಗಳವಾರ ಹನುಮಾನ್ ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆಯನ್ನ ಮಾಡಿ. ಈ ಗುರುವಾರ ದಾನ ಧರ್ಮ ಮಾಡಿ. ಶನಿವಾರ ಕಪ್ಪು ಎಳ್ಳಿನ ದೀಪ ಹಚ್ಚಿ. ನೀವು ನಿಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿ ತರಲಿವೆ. ಈ ತಿಂಗಳು ಸವಾಲುಗಳ ತಿಂಗಳು. ಆದರೆ ನೀವು ಶಾಂತವಾಗಿ ಪ್ರೀತಿಯಿಂದ ನಡೆದುಕೊಂಡರೆ ಎಲ್ಲವೂ ಸರಿಯಾಗುತ್ತೆ. ನಂಬಿಕೆ ಇಡಿ, ದೈವಕೃಪೆ ನಿಮ್ಮ ಜೊತೆಯಲ್ಲಿದ್ದರೆ ನಿಮಗೆ ಎಲ್ಲವೂ ಕೂಡ ಒಳಿತು ಅನ್ನೋದು ಆಗುತ್ತೆ. ಆದಷ್ಟು ಈ ತಿಂಗಳಲ್ಲಿ ಒತ್ತಡವನ್ನು ಅನುಭವಿಸಬಹುದು. ಕೆಲಸದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಆದರೆ ಶ್ರದ್ಧೆಗೆ ತಕ್ಕ ಪ್ರತಿಫಲ ಸಿಗದೆ ಸ್ಥಿತಿ ಕಂಡುಬರುತ್ತೆ. ಅಧಿಕಾರಿಗಳಿಂದ ಅನಿರೀಕ್ಷಿತ ಗೌರವ ದೊರೆಯದಂತೆ ತೋರುತ್ತೆ. ಕೆಲವರಲ್ಲಿ ನಂಬಿಕೆಯ ಸಹೋದ್ಯೋಗಿಗಳು ಈ ಸ್ಪರ್ಧಾತ್ಮಕ ಮನೋಭಾವದಿಂದ ದೂರವಾಗಬಹುದು. ಮಧ್ಯದಲ್ಲಿ ಕೆಲಸದ ಒತ್ತಡ ಅತ್ಯಧಿಕವಾಗಬಹುದು. ಸಮಯ ಮಿತಿಯೊಳಗೆ ಕಾರ್ಯ ಪೂರ್ತಿ ಮಾಡಲು ಕಷ್ಟವಾಗಬಹುದು. ಈ ಸಂದರ್ಭದಲ್ಲಿ ಮನಸ್ಸಿನ ಸಮತೋಲನ ಕಾಪಾಡಿಕೊಳ್ಳುವುದು ಅತಿ ಮುಖ್ಯ. ಕ್ರೋಧದಿಂದ ಮಾಡಿದ ಯಾವುದೇ ನಿರ್ಧಾರ ಪಶ್ಚಾತ್ತಾಪಕ್ಕೆ ಕಾರಣವಾಗುತ್ತೆ. ವ್ಯವಹಾರ ನಡೆಸುತ್ತಿರುವ ಕುಂಭ ರಾಶಿಯವರಿಗೆ ಮಾರುಕಟ್ಟೆಯ ಪರಿಸ್ಥಿತಿ ಅಸ್ಥಿರವಾಗಬಹುದು.
ವಿವಾಹಿತರು ತಮ್ಮ ಜೀವನ ಸಂಗಾತಿಯ ನಿರ್ಲಕ್ಷ್ಯದಿಂದ ನೋವು ಅನುಭವಿಸಬಹುದು. ಆದರೆ ಈ ಸಮಯದಲ್ಲಿ ಪ್ರೀತಿಯ ಬಲ ಪರೀಕ್ಷೆಗೆ ಒಳಗಾಗುತ್ತೆ. ತಾಳ್ಮೆಯುಳ್ಳವರು ಸಂಬಂಧವನ್ನು ಉಳಿಸಿಕೊಳ್ತಾರೆ. ಭಾವನಾತ್ಮಕ ಸ್ಥಿರತೆಯೇ ಈ ಸಮಯದ ಅಗತ್ಯ. ಕುಂಭರಾಶಿಯವರು ಸಾಮಾನ್ಯವಾಗಿ ಆಳವಾದ ಚಿಂತನೆ ಹೊಂದಿರುವವರು. ಆದರೆ ನವೆಂಬರ್ ತಿಂಗಳಿನಲ್ಲಿ ಅವರ ಆತ್ಮವಿಕಾಸದ ಹಾದಿಯಲ್ಲಿ ಅಲ್ಪ ಅಡ್ಡಿಗಳು ಉಂಟಾಗುತ್ತೆ. ಧ್ಯಾನದಲ್ಲಿ ಮನಸ್ಸು ನೆಲೆಯಾಗುವ ಸ್ಥಿತಿ ಕಾಣಬಹುದು. ಆಧ್ಯಾತ್ಮಿಕ ಆಸಕ್ತಿ ಇದ್ದರೂ ಅದನ್ನು ಮುಂದುವರಿಸಲು ಮನಸ್ಸು ಬಲ ಕೊಡದೆ ಇರಬಹುದು. ಈ ತಿಂಗಳಲ್ಲಿ ಎಲ್ಲ ತಪ್ಪು ಮಾಡಿದ್ದೇನೆ ಎಂದು ಪ್ರಶ್ನೆ ಮನಸ್ಸಿನಲ್ಲಿ ಅನೇಕ ಬಾರಿ ನಿಮಗೆ ಮೂಡಬಹುದು. ಇದು ಆತ್ಮ ಸಂಶೋಧನೆಯ ಸಮಯ. ತಮ್ಮೊಳಗಿನ ದೌರ್ಬಲ್ಯವನ್ನು ಅರಿತು ಅದನ್ನು ಬದಲಾಯಿಸುವ ಧೈರ್ಯ ತೋರಿಸದೆ ಈ ಕಂಟಕವೇ ಆಧ್ಯಾತ್ಮಿಕ ಬೆಳವಣಿಗೆಯ ಬೀಜವಾಗುತ್ತೆ. ಪೂರ್ವಕರ್ಮದ ಪರಿಣಾಮಗಳು ಈ ಸಮಯದಲ್ಲಿ ಹೆಚ್ಚು ಸ್ಪಷ್ಟವಾಗಬಹುದು. ಕೆಲವು ಘಟನೆಗಳು ಅಸ್ಪಷ್ಟ ಕಾರಣಗಳಿಂದ ಸಂಭವಿಸುತ್ತೆ. ಅವುಗಳನ್ನು ತಾತ್ಕಾಲಿಕ ಕಷ್ಟವೆಂದು ನೋಡದೆ ಜೀವನದ ಪಾತ್ರವೆಂದು ಸ್ವೀಕರಿಸಿದರೆ ಮನಸ್ಸು ಹಗುರವಾಗುತ್ತೆ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸಣ್ಣ ಅಡೆತಡೆಗಳ ಸಮಯವಾಗಿದೆ. ಓದಿನ ಮೇಲೆ ಕೇಂದ್ರೀಕರಣ ಕಡಿಮೆಯಾಗಬಹುದು. ಮನಸ್ಸು ಒಂದೇ ನೆಲೆಯಾಗದೆ ವಿವಿಧ ವಿಚಾರಗಳಲ್ಲಿ ಅಲೆದಾಡುವ ಸಾಧ್ಯತೆ ಕೂಡ ಇದೆ. ಕೆಲವು ವಿದ್ಯಾರ್ಥಿಗಳು ತಮ್ಮ ಶ್ರದ್ಧೆಯನ್ನು ಕಳೆದುಕೊಳ್ಳಬಹುದು. ಇದರ ಪ್ರಮುಖ ಕಾರಣ ಗ್ರಹಗತಿಯ ಅಸ್ಥಿರತೆ ಮತ್ತು ಶನಿಯ ದೃಷ್ಟಿಯ ಒತ್ತಡ. ಶಿಕ್ಷಣದಲ್ಲಿ ನಂಬಿಕೆಯ ಶಿಕ್ಷಕರು ಅಥವಾ ಈ ಮಾರ್ಗದರ್ಶಕರು ದೂರವಾಗಬಹುದು. ಇದರಿಂದ ಆತ್ಮವಿಶ್ವಾಸ ಕುಗ್ಗಬಹುದು. ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಆತಂಕದಿಂದ ನಿದ್ರೆ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ಈ ಸಮಯದಲ್ಲಿ ಭಯಕ್ಕಿಂತ ಶ್ರಮ ಮುಖ್ಯ. ನಿತ್ಯ ಓದುವ ಅಭ್ಯಾಸ ಅಂದರೆ ಪ್ರಾತಃ ಕಾಲದ ಅಧ್ಯಯನ ಮತ್ತು ಮನಸ್ಸಿಗೆ ಧೈರ್ಯ ತುಂಬುವ ಪಾಠಗಳು ಬಹಳ ಸಹಾಯಕಾರಿ. ಪ್ರಯತ್ನಿಸಿದರೂ ಫಲಿತಾಂಶ ತಕ್ಷಣ ಸಿಗದೇ ಇದ್ದರೆ ಕುಗ್ಗಬಾರದು. ಶನಿಯು ವಿಳಂಬ ಕೊಡುತ್ತಾನೆ, ಆದರೆ ಶ್ರಮಕ್ಕೆ ನ್ಯಾಯ ಅನ್ನೋದು ಕೊಡ್ತಾನೆ. ಆದ್ದರಿಂದ ನಿರಂತರ ಶ್ರಮ ಮುಂದುವರೆಸಿದರೆ ಈ ಡಿಸೆಂಬರ್ ವೇಳೆಗೆ ನಿಧಾನವಾಗಿ ಉತ್ತಮ ಫಲದ ಲಕ್ಷಣಗಳು ಕಾಣುತ್ತವೆ. ಪರೀಕ್ಷೆಗಳಿಗೆ ತಯಾರಿ ಮಾಡಿಕೊಳ್ಳುವವರು ಹೊಸ ವಿಧಾನಗಳನ್ನು ಅನುಸರಿಸಲೇಬೇಕು. ಹಳೆಯ ರೀತಿಯ ಪಾಠ ಮಾಡುವ ಶೈಲಿ ಈ ಸಮಯದಲ್ಲಿ ಪರಿಣಾಮಕಾರಿಯಾಗದಿರಬಹುದು. ಗುಂಪು ಅಧ್ಯಯನ ಅಥವಾ ಈ ನೋಟ್ಸ್ ಹಂಚಿಕೊಳ್ಳುವ ಕ್ರಮ ಉಪಯುಕ್ತ. ನವೆಂಬರ್ ತಿಂಗಳಲ್ಲಿ ಈ ಕುಂಭರಾಶಿಯವರಿಗೆ ಪ್ರಯಾಣದ ಯೋಜನೆಗಳಲ್ಲಿ ವಿಳಂಬ ಅಥವಾ ಅಡೆತಡೆ ಅನ್ನೋದು ಉಂಟಾಗುತ್ತೆ. ನಿಗದಿಪಡಿಸಿದ ದಿನಾಂಕಗಳು ಬದಲಾಗುವ ಸಾಧ್ಯತೆ ಕೂಡ ಇದೆ. ಟಿಕೆಟ್ ಅಥವಾ ದಾಖಲೆಗಳ ವಿಷಯಗಳಲ್ಲಿ ತಪ್ಪುಗಳು ಸಂಭವಿಸಬಹುದು. ವಿದೇಶ ಪ್ರಯಾಣಕ್ಕೆ ಮುಂದಾದವರು ಈ ವೀಸಾ ಅಥವಾ ಅನುಮತಿಯ ತೊಂದರೆಯನ್ನು ಅನುಭವಿಸುತ್ತಾರೆ. ಪ್ರಯಾಣದ ಸಮಯದಲ್ಲಿ ಆರೋಗ್ಯದ ಎಚ್ಚರಿಕೆ ಅಗತ್ಯ.
ಆಹಾರದ ಈ ಅಸಮರ್ಪಕತೆಯಿಂದ ಶರೀರದ ಸಮತೋಲನ ಹಾಳಾಗುತ್ತೆ. ಪ್ರಯಾಣದ ವೇಳೆ ಕಳೆದುಹೋಗುವ ವಸ್ತುಗಳು, ಹಣದ ನಷ್ಟ ಅಥವಾ ಸಂಪರ್ಕದ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಕೆಲವರಿಗೆ ಅನಿವಾರ್ಯವಾಗಿ ಪ್ರಯಾಣ ಕೈಗೊಳ್ಳಬೇಕಾದ ಪರಿಸ್ಥಿತಿ ಬಂದುಬಿಡುತ್ತೆ. ಆದರೆ ಮನಸ್ಸಿನಲ್ಲಿ ಉತ್ಸಾಹ ಇರದೆ ಹೋಗಬಹುದು. ಈ ಸಮಯದಲ್ಲಿ ಅಲಕ್ಷ್ಯದಿಂದ ವರ್ತಿಸಿದರೆ ಸಣ್ಣ ಅಪಘಾತ ಅಥವಾ ತೊಂದರೆ ಎದುರಾಗಬಹುದು. ವಾಹನ ಚಲಿಸುವವರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಆದರೆ ಶನಿಯು ನೀಡುವ ಪ್ರಯಾಣದ ಕಷ್ಟಗಳು ಮಾನವನ ಧೈರ್ಯವನ್ನು ಬಲಪಡಿಸುತ್ತೆ. ಈ ಸಮಯದಲ್ಲಿ ಯಾವುದೇ ತೊಂದರೆ ಉಂಟಾದರೂ ಅದನ್ನು ನಿಗ್ರಹದ ದೃಷ್ಟಿಯಿಂದ ಸ್ವೀಕರಿಸಿದರೆ ನಂತರದ ಕಾಲದಲ್ಲಿ ಅದೇ ಅನುಭವ ಜೀವನ ಪಾಠವಾಗುತ್ತೆ. ಈ ನವೆಂಬರ್ ತಿಂಗಳು ಕುಂಭರಾಶಿಯವರಿಗೆ ಪರೀಕ್ಷಾತ್ಮಕವಾದ ಕಾಲ. ಕಷ್ಟಗಳು, ಅಡೆತಡೆಗಳು, ಮನಸ್ಸಿನ ಅಸ್ಥಿರತೆಗಳು ಇದ್ದರೂ ಸಹ ಶನಿಯ ಅನುಗ್ರಹದಿಂದ ಅಂತ್ಯದಲ್ಲಿ ಜ್ಞಾನ, ಶಾಂತಿ ಹಾಗೂ ಹೊಸ ಆತ್ಮವಿಶ್ವಾಸ ದೊರೆಯುತ್ತೆ. ಧೈರ್ಯ, ತಾಳ್ಮೆ ಮತ್ತು ನಿಷ್ಠೆ ಕಾಪಾಡಿದರೆ ಎಲ್ಲ ಕಂಟಕಗಳು ಪಾತಕಗಳಾಗಿ ಜೀವನದ ಬೆಳಕಾಗುತ್ತೆ. ಈ ಕುಂಭರಾಶಿಯವರ ಮನಸ್ಸಿನಲ್ಲಿ ಸ್ವಲ್ಪ ಅನಿಶ್ಚಿತೆಯ ಭಾವನೆ ಉಂಟಾಗುತ್ತೆ. ಕೆಲಸಗಳ ವೇಗ ನಿಧಾನವಾಗುವ ಸಾಧ್ಯತೆ ಕೂಡ ಇದೆ. ಯೋಜನೆಗಳು ವಿಳಂಬಗೊಳ್ಳಬಹುದು. ಕೆಲವರು ನಂಬಿದ್ದವರು ದೂರವಾಗಬಹುದು. ಇಂತಹ ಸಂದರ್ಭಗಳಲ್ಲಿ ಸಹನೆ ಮತ್ತು ಶಾಂತಿ ಅತ್ಯವಶ್ಯಕ. ಶನಿ ತನ್ನ ಸ್ವಗೃಹದಲ್ಲಿದ್ದರೂ ಕೂಡ ಕುಂಭರಾಶಿಯವರ ಮೇಲಿನ ದೃಷ್ಟಿ ಸ್ವಲ್ಪ ಕಠಿಣವಾಗಬಹುದು. ಶನಿಯ ಈ ಸ್ಥಿತಿ ಕೆಲಸಗಳಲ್ಲಿ ನಿಧಾನಗತಿಯನ್ನು, ನಿರೀಕ್ಷೆಗೂ ಮೀರಿದ ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಸೂರ್ಯ ಮತ್ತು ಈ ಬುಧನ ಸಂಚಾರದಿಂದ ಉಂಟಾಗುವ ಬುದ್ಧಿವೈಕುಂಠವು ಕೆಲವು ಸಂದರ್ಭಗಳಲ್ಲಿ ಅಸ್ಪಷ್ಟ ನಿರ್ಧಾರಗಳ ತನುಕಬಹುದು. ಮಂಗಳನ ದೃಷ್ಟಿಯಿಂದ ಉಂಟಾಗುವ ಪ್ರಭಾವದಿಂದ ಕ್ರೋಧದ ಪ್ರಮಾಣ ಹೆಚ್ಚಾಗುತ್ತೆ. ಈ ಜಗಳಗಳು ಉಂಟಾಗುವ ಸಾಧ್ಯತೆ ಕೂಡ ಇದೆ. ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಷಯಗಳು ದೊಡ್ಡ ವಾದ ವಿವಾದಗಳಿಗೆ ಕಾರಣವಾಗುತ್ತೆ. ಈ ಸಮಯದಲ್ಲಿ ಮಾತನಾಡುವ ಮುನ್ನ ಯೋಚಿಸುವುದು ಅತ್ಯಂತ ಮುಖ್ಯ. ಆರ್ಥಿಕ ಸ್ಥಿತಿ ಈ ತಿಂಗಳಲ್ಲಿ ಅಂದರೆ ಖರ್ಚುಗಳು ಏಕಾಏಕಿ ಹೆಚ್ಚಾಗಬಹುದು. ಕೆಲವು ಹಳೆಯ ಸಾಲಗಳು ತಲೆದೋರುವ ಸಾಧ್ಯತೆ ಕೂಡ ಇದೆ. ಹಣಕಾಸಿನ ನಿರ್ವಹಣೆಯಲ್ಲಿ ಜಾಗರೂಕತೆ ಅಗತ್ಯ. ಹೂಡಿಕೆಗೆ ಇದು ಸೂಕ್ತ ಸಮಯವಲ್ಲ. ಯಾರಾದರೂ ಹೊಸ ಯೋಜನೆಗೆ ಹಣ ಹಾಕಲು ಒತ್ತಾಯಿಸಿದರೆ ಅದನ್ನು ತಾತ್ಕಾಲಿಕವಾಗಿ ಮುಂದೂಡಿ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.